Hi friends, ಸಮಸ್ತ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರಗಳು. ಇವತ್ತಿನ ಬ್ಯಾಡಗಿ ಮತ್ತು ಬೆಂಗಳೂರು ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ರೇಟು ಎಷ್ಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಒಣಮೆಣಸಿನಕಾಯಿ ಬೆಲೆಗಳ ವಿವರಣೆ ದಿನಾಂಕ ಮೂರು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಇಂದು ಬ್ಯಾಡಗಿ ವೆರೈಟಿ ಬ್ಯಾಡಗಿ ಒಣಮೆಣಸಿನಕಾಯಿ ಬ್ಯಾಡಗಿಕಾಯಿ ಕ್ವಿಂಟಲಿಗೆ ಕಡಿಮೆ ಬೆಲೆ ಇಪ್ಪತ್ತು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತೊಂದು ಸಾವಿರ, ಮಧ್ಯಸ್ಥ ಬೆಲೆ ಇಪ್ಪತ್ತು ಸಾವಿರ ಐದುನೂರು. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಇಂದು ಒಣಮೆಣಸಿನಕಾಯಿ ಡಬ್ಬಿ ಒಣಮೆಣಸಿನಕಾಯಿ ಮುನ್ನೂರ ನಲವತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಐದುನೂರ ಅರವತ್ತೊಂಬತ್ತು, ಹೆಚ್ಚಿನ ಬೆಲೆ ಇಪ್ಪತ್ತೇಳು ಸಾವಿರ ರೂಪಾಯಿ ರೇಟ್ ನಡೆದಿದೆ ಡಬ್ಬಿಕಾಯಿ ಇಂದು ಬ್ಯಾಡಗಿ ಮಾರುಕಟ್ಟೆಯಲ್ಲಿ. ಮಧ್ಯಸ್ಥ ಬೆಲೆ ಇಪ್ಪತ್ತ್ಮೂರು ಸಾವಿರ ಒಂಬತ್ತು. ಬೆಂಗಳೂರು ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹತ್ತೊಂಬತ್ತು ಸಾವಿರ, ಹೆಚ್ಚಿನ ಬೆಲೆ ಇಪ್ಪತ್ತು ಸಾವಿರ, ಮಧ್ಯಸ್ಥ ಬೆಲೆ ಹತ್ತೊಂಬತ್ತು ಸಾವಿರ ಐದುನೂರು ರೂಪಾಯಿ. ಬ್ಯಾಡಗಿ ಮಾರ್ಕೆಟಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಒಂದು ಸಾವಿರ ಅರವತ್ತ್ಮೂರು ಮಿರ್ಚಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಒಂಬೈನೂರ ಅರವತ್ತರಿಂದ ಹೆಚ್ಚಿನ ಬೆಲೆ ಹದಿನಾರು ಸಾವಿರ ಮುನ್ನೂರ ಒಂಬತ್ತು ರೇಟ್ ನಡೆದಿದೆ. ಮಧ್ಯಸ್ಥ ಬೆಲೆ ಹನ್ನೆರಡು ಸಾವಿರ ಐದುನೂರ ಒಂಬತ್ತು. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಇಂದು ಕಡ್ಡಿ ಒಣಮೆಣಸಿನಕಾಯಿ ಒಂದು ಸಾವಿರ ಏಳ್ನೂರ ಎಪ್ಪತ್ತೇಳು ಮಿರ್ಚಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಇನ್ನೂರ ಒಂಬತ್ತು, ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಒಣಮೆಣಸಿನಕಾಯಿ ಇಪ್ಪತ್ತಾರು ಸಾವಿರ ಒಂಬತ್ತು, ಮಧ್ಯಸ್ಥ ಬೆಲೆ ಇಪ್ಪತ್ತೆರಡು ಸಾವಿರ ಇನ್ನೂರ ಒಂಬತ್ತು ರೇಟ್ ನಡೆದಿದೆ. ಹುಬ್ಬಳ್ಳಿ ಮಾರ್ಕೆಟಲ್ಲಿ ಇಂದು ಕಡ್ಡಿ ಒಣಮೆಣಸಿನಕಾಯಿ ನೂರ ಐವತ್ತಾರು ಮಿರ್ಚಿ ಚೀಲಗಳು ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಏಳು ಸಾವಿರ ನೂರು, ಹೆಚ್ಚಿನ ಬೆಲೆ ಏಳು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಏಳು ಸಾವಿರ ಇನ್ನೂರ ಎಂಬತ್ತೈದು. ಬೆಂಗಳೂರು ಮಾರ್ಕೆಟಲ್ಲಿ ಇಂದು ಮಂಕಟ್ಟು ವೆರೈಟಿ ಒಣಮೆಣಸಿನಕಾಯಿ ಕಡಿಮೆ ಬೆಲೆ ಹದಿನಾರು ಸಾವಿರ, ಹೆಚ್ಚಿನ ಬೆಲೆ ಹದಿನೆಂಟು ಸಾವಿರ, ಮಧ್ಯಸ್ಥ ಬೆಲೆ ಹದಿನೇಳು ಸಾವಿರ. ಇಂದು ಕರ್ನಾಟಕ ಮಾರುಕಟ್ಟೆಯ ಒಣಮೆಣಸಿನಕಾಯಿಯನ್ನು ನಾವು ನೋಡಿದರೆ ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿ ಒಣಮೆಣಸಿನಕಾಯಿ ಹೆಚ್ಚಿನ ಬೆಲೆ ಇಪ್ಪತ್ತೇಳು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಇನ್ನು ಕಡ್ಡಿ ಒಣಮೆಣಸಿನಕಾಯಿ ಇಪ್ಪತ್ತಾರು ಸಾವಿರ ರೇಟ್ ಅನ್ನೋದು ನಡೆದಿದೆ. ಇದಿಷ್ಟು ಇವತ್ತಿನ ಕರ್ನಾಟಕ ಮಿರ್ಚಿ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.